ಕುತ್ಕೊಳ್ಳ್ರಿ ಮತ್ತೆ ಮಾತಾಡಿ ಕುತ್ಕೊಳ್ಳ್ರಿ ಇದನ್ನು ಬಿಜೆಪಿ ಪ್ರೋಗ್ರಾಮ್ ಅನ್ಕೊಂಡಿದ್ದೀರಾ ಕಾಂಗ್ರೆಸ್ ಗೌರ್ಮೆಂಟ್ ಇರೋದು ಬಿಜೆಪಿ ಗುಣಗಾನ ಮಾಡೋದು ಬಾಯಿ ಮುಚ್ಚಬೇಕಿಲ್ಲ ಬಿಜೆಪಿ ಪ್ರೋಗ್ರಾಮ್ ಬಾಯಿ ಮುಚ್ಚಿಕೊಂಡು ಮುತ್ಕೋಬೇಕು ಸಿದ್ದರಾಮಯ್ಯ ಸರ್ಕಾರ ಯಾವ ಸ್ಟೇಟ್ ಅಲ್ಲಿ ಸರ್ಕಾರ ಅಲ್ಲ ಸರ್ ಕರ್ನಾಟಕ ಸರ್ಕಾರದ ಕಾರ್ಯಕ್ರಮ ಇದು ಸಿದ್ದರಾಮಯ್ಯ ಪ್ರೋಗ್ರಾಮ್ போலீசார் புடுங்காம விடுறீங்களே நம்மது நம்ம பார்ட்டி எதிக்சில் இல்ல. வே அடலறேன். ரெடி ரெடி. உசொல்லுங்க. ரெடி துப்பாக்கி. ரேலூட்டி எல்லாம் நாக்குச்சே இல்ல பஞ்சாயத்துல வந்தேன்னு சொல்லேன். ஆ